ಸ್ಥಾಪಿಸಿಕೊಂಡು ದಿಗಂಬರೇಶ್ವರರ ಸ್ವರೂಪವೇ ಆಗಿ ಈ ಭಾಗದ ಭಕ್ತ ಉದ್ಧಾರಕರಾಗಿರುವ ಲಿಂಗೈಕ್ಯ ಕಾಶಿ ಹಿಂದೂ ವಿಶ್ವವಿದ್ಯಾ ವಿದ್ಯಾನಿಲಯದ ಸುವರ್ಣ ಪದಕ ಪುರಸ್ಕೃತರು, ಜ್ಞಾನನಿಧಿಗಳು, ಕಾಯಕ ಯೋಗಿಗಳಾದ ಲಿಂಗೈಕ್ಯ ಅಪ್ಪಗಳವರ ಪಾದಕ್ಕೂ ಕೂಡ ನತಮಸ್ತಕನಾಗುತ್ತಾ, ಅದೇ ತೆರನಾಗಿ ಶ್ರೀ ಗುರು ದಿಗಂಬರೇಶ್ವರರು ಲಿಂಗೈಕ್ಯ ಅಪ್ಪಗಳವರ ಮಾರ್ಗದಲ್ಲಿ ನಡೆದು ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು, ಶಿವಾನುಭವ ಶರ್ವರ್ಯರು, ಅನುಷ್ಠಾನ ಮೂರ್ತಿಗಳು ಮೂರ್ತಿಗಳು ಆದ ಮಂಗಲ ಸಮಾರೋಪದ ದಿವ್ಯ ಸನ್ನಿಧಾನವನ್ನು ವಹಿಸಿದ ಪರಮ ಪೂಜ್ಯರ ಪಾದಕ್ಕೂ ಕೂಡ ಶತಕೋಟಿ ಪ್ರಣಾಮವನ್ನು ಸಲ್ಲಿಸುತ್ತಾ, ಅದರಂತೆ ಈ ಶ್ರಾವಣ ಮಾಸದ ಮುಕ್ತಾಯ ಸಮಾರಂಭಕ್ಕೆ ಆಗಮಿಸಿದ ಅವರಿವರೆನ್ನದೇ ಮರೇಗುದ್ದಿ, ಬುದ್ನಿ ಪಿ ಎಂ, ಮಂಟೂರ್, ಗಲಗಲಿ, ಎಡಹಳ್ಳಿ, ಅಂಬಲಜೇರಿ, ಮೆಳ್ಳಿಗೇರಿ, ಹಲಗಲಿ, ಕಿಶೋರ್ ಕಿಶೋರ್ ಇನ್ನೂ ಹತ್ತು ಹಲವಾರು ಗ್ರಾಮಗಳನ್ನು ಆಗಮಿಸಿದ ಎಲ್ಲ ಶ್ರೀಮಠದ ಸದ್ಭಕ್ತರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಅಪೇಕ್ಷೆಯಂತೆ ಕಾರ್ಯಕ್ರಮ ದಿವ್ಯ ಸನ್ನಿಧಾನವನ್ನು ಈ ಪೀಠದ ಪೀಠಾಧಿಪತಿಗಳು ವಹಿಸಿಕೊಳ್ಳಬೇಕಂತ ತಮ್ಮೆಲ್ಲರ ಪರವಾಗಿ ಅವರನ್ನು ತುಂಬ ಹೃದಯದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀಗಳ ಒಂದು ಕರೆಗೆ ಹೋಗೊಟ್ಟು ಈ ಶ್ರಾವಣ ಮಾಸದ ಮಂಗಲ ಸಮಾರಂಭಕ್ಕೆ ಆಗಮಿಸಿದ ನೆರೆದಿರ್ತಕ್ಕಂಥ ಎಲ್ಲ ಭಕ್ತ ಸಮೂಹವನ್ನು, ತಾಯಂದಿರನ್ನು, ಅಕ್ಕ ತಂಗಿಯರನ್ನು, ಯುವಕರನ್ನು ಮತ್ತು ಸುದ್ದಿ ಮಾಧ್ಯಮದವರನ್ನು ಕೂಡ ತುಂಬ ಹೃದಯದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇನ್ನು ಸನ್ನಿಧಾನವನ್ನು ವಹಿಸಿದ ಪೂಜ್ಯರಿಗೆ ಇವತ್ತಿನ ಮಂಗಲ ಸಮಾರೋಪ ಸಮಾರಂಭದ ಪ್ರಸಾದ ಸೇವನೆ ಮಾಡಿರ್ತಕ್ಕಂಥ ಎಡಹಳ್ಳಿಯ ಶ್ರೀಮಠದ ಸದ್ಭಕ್ತರಾಗಿರುವ ಶ್ರೀಯುತ ಹನುಮಂತ ಜಂಬಿಗೆಯವರು ಬಂದು,
ಅವ್ರ ಸಹೋದರ ಸಿದ್ದು ಅವ್ರ ಸಹೋದರ
ಅವರ ಸಹೋದರ ಸಿದ್ದು ಜಂಬಿಗೆಯವರು ಬಂದು ಪರಮ ಪೂಜ್ಯರಿಗೆ ಒಂದು ಗೌರವ ಮಾಲಾರ್ಪಣೆಯನ್ನು ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಅಲ್ಲ ಹನುಮಂತ ಜಂಬಿಗೆ.
ಹನುಮಂತ ಜಂಬಿಗೆ ತಮ್ಮೆಲ್ಲರ ಒಂದು ಚಪ್ಪಾಳೆ.
ಸಿದ್ದು ಸರ್.
ಅದರಂತೆ ಪರಮ ಪೂಜ್ಯರಿಗೆ ಮೊನ್ನೆ ತಾನೇ ಪ್ರಾಥಮಿಕ ಕೃಷಿ ಪತ್ತಿ ಸಹಕಾರಿ ಸಂಘದ ಚುನಾಯಿತ ಅಭ್ಯರ್ಥಿ ಮುಂದೆ ಸಮಾಜದ ಯಾವುದೇ ಕಾರ್ಯವಿದ್ದರೂ ಕೂಡ ಮುಂಚೂಣಿಯಲ್ಲಿ ಮಿಂಚುತ್ತಿರುವ ಶ್ರೀಮಠದ ಸದ್ಭಕ್ತರು, ಸದಾ ತಮ್ಮ ಸೇವಾ ಕಾರ್ಯವನ್ನು ಮಾಡುತ್ತಿರುವ ಮರೆಗುದ್ದಿಯ ಪರಮ ಭಕ್ತರಾಗಿರುವ ಶ್ರೀಯುತ ಮಲ್ಲಪ್ಪನ ಅತಿನಿಯವರು ಬಂದು ಎಲ್ಲ ಸದ್ಭಕ್ತರ ವತಿಯಿಂದ ಪರಮ ಪೂಜ್ಯರಿಗೆ ಮಾಲಾರ್ಪಣೆ ಮಾಡಬೇಕಂತ ಅಲ್ಲಿ ಮಲ್ಲಪ್ಪನವರಲ್ಲಿ ತಮ್ಮೆಲ್ಲರ ಪರವಾಗಿ
ಬಸ್ಮತಿ
ಸಮೂಹದ ಅಪೇಕ್ಷೆಯಂತೆ ನಾಳೆ ಅಂದರೆ ತಮ್ಮೆಲ್ಲರ ಈಗಾಗಲೇ ತಿಳಿರ್ತಕ್ಕಂಥ ವಿಷಯ ಒಂಬತ್ತು ಮತ್ತು ಹತ್ತನೇ ತಾರೀಕಿಗೆ ಲಿಂಗೈಕ್ಯ ಅಪ್ಪಗಳವರ ಪುಣ್ಯಾರಾಧನೆ ಕಾರ್ಯಕ್ರಮ ತಮ್ಮೆಲ್ಲರ ಒಂದು ಭಕ್ತಿಯ ದ್ಯೋತಕವಾಗಿ ಇದು ನಡೀತಾ ಇದೆ. ಆ ಒಂದು ಪುಣ್ಯಾರಾಧನೆ ಪ್ರಸಾದ ಸೇವನೆ ಮಾಡಿರ್ತಕ್ಕಂಥ ಮಂಜುನಾಥ್ ಬಸನಕ್ಕಿ ಅವರು ಬಂದು ಪರಮ ಪೂಜ್ಯರಿಗೆ ಮಾಲಾರ್ಪಣೆಯನ್ನು ಮಾಡಬೇಕಂತ ಕೇಳ್ಕೊದಾಗ.
ಸಲ್ಲಿಸಿ ಶ್ರೀ ಗುರು ದಿಗಂಬರೇಶ್ವರರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಕಾಯಕ ಯೋಗಿಗಳು, ಜ್ಞಾನನಿಧಿಗಳು, ಭಕ್ತೋಸ್ಕೃತರು, ಶ್ರೀ ಗುರು ದಿಗಂಬರೇಶ್ವರ ಸಂಸ್ಥಾನ ಮಠದ ನನ್ನ ಪರಮಾರಾಧ್ಯ ಗುರುಗಳು ಲಿಂಗೈಕ್ಯ ಪರಮ ಪೂಜ್ಯ ಅಪ್ಪಗಳವರ ಅಡಿದಾಳಲ್ಲಿ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಹಿಂದೂಗಳ ಪವಿತ್ರ ಮಾಸ ಶ್ರಾವಣ ಮಾಸ ಹುಣ್ಣಿಮೆ ಅಮಾವಾಸ್ಯೆಯಿಂದ ಪ್ರಾರಂಭವಾಗಿ ನಿನ್ನೆ ಅಮಾವಾಸ್ಯೆಗೆ ಮುಗಿದರೂ ಕೂಡ ಶ್ರೀಮಠದ ಪರವಾಗಿ ನಿನ್ನಿನ ದಿವಸ ಈ ಒಂದು ಶ್ರಾವಣ ಮಾಸದ ಮುಕ್ತಾಯ ಸಮಾರಂಭ ಜರುಗಬೇಕಾಗಿತ್ತು. ತಮಗೆಲ್ಲ ತಿಳಿದಂತೆ ಅದು ನಿನ್ನೆ ಅನಿವಾರ್ಯ ಕಾರಣಗಳಿಂದ ಅದು ಇವತ್ತಿನ ದಿವಸ ಶ್ರೀಗಳು ಅದನ್ನು ಮುಗಿಸಬೇಕಂತೇಳಿ ಸಂಕಲ್ಪ ಮಾಡಿದ ಪ್ರಕಾರ ಆ ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮಠದ ಪೂಜ್ಯರು ಅವರು ಇವರಿಗೆ ಅವರ ಪಾದಾರವಿಂದಗಳಲ್ಲಿ ಭಕ್ತಿಯ ನಮನವನ್ನು ಸಲ್ಲಿಸುತ್ತಾ, ಮರೆಗುದ್ದಿ ಬುದ್ಧಿ ಮಂಟೂರ್ ಹಾಗೂ ಶ್ರೀಮಠದ ಸಕಲ ಸದ್ಭಕ್ತರು ಅವರು ಆ ಊರು ಇವರು ಅನ್ಲಾರ್ದ ಎಲ್ಲ ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರ ತಮಗೆ ಭಕ್ತ ಸಣ್ಣದಿರಲಿ ದೊಡ್ಡದಿರಲಿ ಏನಾದರೂ ಕಾರ್ಯಕ್ರಮ ಜರುಗಿದ್ರೆ ಅವರೆಲ್ಲರೂ ಕರೀತಾರೋ. ಕರೆಯೋದು ದೊಡ್ಡದಲ್ಲ, ನಾವು ನೀವೆಲ್ಲರೂ ಶ್ರೀಗಳ ಒಂದು ಕರೆಗೆ ಏನು ಒಗ್ಗಟ್ಟು ಬರ್ತಿಲ್ಲ ಅದು ಭಾಳ ದೊಡ್ಡದು ಅನ್ನುವಂಥ ಮಾತುಗಳನ್ನು ಹೇಳಿ ನಾವು ಶ್ರೀಮಠದೊಳಗೆ ಏನು ಭಾಳ ಕಾರ್ಯಕ್ರಮ ನಡೆಸಂಗಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಶ್ರೀಗಳ ಪುಣ್ಯಾರಾಧನೆ ಇನ್ನು ಒಂಬತ್ತು ಹತ್ತನೇ ತಾರೀಕಿಗೆ ಮುಂದಿನ ತಿಂಗಳು ಬರೋದು ಎಲ್ಲರಿಗೂ ಗೊತ್ತೈತಿ. ಅದೊಂದು ದೊಡ್ಡ ಕಾರ್ಯಕ್ರಮ ಶ್ರೀಮಠದೊಳಗೆ. ಆಮೇಲೆ ಎರಡನೇದು ಏನಪ್ಪ ಅಂದ್ರೆ ಶ್ರಾವಣ ಮಾಸ ಪವಿತ್ರ ಮಾಸದೊಳಗೂ ಇದು ಒಂದು ದೊಡ್ಡ ಕಾರ್ಯಕ್ರಮ. ಎರಡನೇದು ಏನಪ್ಪ ಅಂದ್ರೆ ಕಾರ್ತಿಕ ಮಾಸದಾಗೂ ಸಹಿತ ಕಾರ್ತಿಕೋತ್ಸವ ಮುಕ್ತಾಯ ಸಮಾರಂಭಗಳನ್ನ ಮಾಡೋದು ಬಿಟ್ರೆ ನಾ ಕಂಡಂಗ ದೇವ್ರ ಕಾರ್ಯಕ್ರಮಗಳನ್ನ ನಡೆದಿದ್ದ ನಾವು ನೋಡೇ ಇಲ್ಲ. ಅವರು ಆಚಾರ ಅಂತ ವಿಚಾರ ಮಾಡ್ತಿಲ್ಲ ಆ ಕಾಲಘಟ್ಟದೊಳಗೆ ಹಂಗಿತ್ತು. ಈಗ ಮಠದ ಜೀರ್ಣೋದ್ಧಾರ ಇರ್ಬೋದು, ಮಠದ ವ್ಯವಸ್ಥಿತವಾಗಿರ್ತಕ್ಕಂಥ ಎಲ್ಲವನ್ನ ಈಗಿನ ಅವಶ್ಯಕತೆಗೆ ಅನುಗುಣವಾಗಿ ಶ್ರೀಗಳ ಇವತ್ತೇನು ಹಂಗ ಪ್ರಸಾದ ಮಾಡಿಬಿಡೋಣ ಅಂದ್ರು. ಬ್ಯಾಡ್ರಿ, ನಿನ್ನೆ ಎಷ್ಟು ಬಂದು ಬಂದಾರೋ, ನಿನ್ನೆ ಬಂದವರು ಇವತ್ತು ಬಂದ್ ಬರ್ಲಾರ್ದವ್ರು ಇವತ್ತು ಬಂದಿರ್ಬೋದು. ದುಗುಡ ಅನ್ನುವಂಥದ್ದು, ಭಾವನೆ ಅನ್ನುವಂಥದ್ದು ನಿನ್ನೆ ಆದಂಥ ಒಂದು ಅಹಿತಕರ ಘಟನೆ ನನಗೆ ಭಾಳ ನೋವು. ಏನು ಪ್ರಾರಂಭ ಆತ ಅಂದಿನಿಂದ ಇಂದಿನ ತನಕ ಒಂದು ತಿಂಗಳು ಒಂದು ವಾರ ಶ್ರೀಮಠದಾಗ ಪ್ರತಿ ದಿವಸ ಬಂದೀವಿ ನಾವು ಇಲ್ಲೆಲ್ಲ. ನಮ್ಮ ಗೆಳೆಯರು, ಬ್ಯಾಂಕಿನ ಡೈರೆಕ್ಟ್ರು, ಉಳು ಇಲ್ಲ ಅನ್ನುವಂಥದ್ದು ಇಲ್ಲ. ದಿನ ಹತ್ತು ಮಂದಿ, ಇಪ್ಪತ್ತು ಮಂದಿ, ಒಂದೊಂದು ದಿನ ನಲ್ವತ್ತು ಮಂದಿ ತನಕ ಬಂದಾಗೂ ಯಾವುದೂ ಇಂಥದ್ದು ನಡಿಬಾರ್ದು ಅನ್ನುವಂಥದ್ದು ಕಲ್ಪನೆದೊಳಗೆ ಸ್ವಲ್ಪ ಸದ ನೋಡ್ಯಾರ ಯಾರು ಏನಪ್ಪ ಸ್ಕೆಚ್ ಹಾಕಿ ಮಾಡ್ಯಾರಪ್ಪ ಅನ್ನುವಂಥದ್ದು. ಆದ್ರೆ ಬೇರೆ ಇಷ್ಟು ಮಂದಿ ಇದ್ದಾಗೂ ಇದು ನಡೆದು ಹೋದ್ಲ ನಮ್ಗೆ ಭಾಳ.
ಮಾಡುವಾಗ ಗುರುಗಳ ಅಪ್ಪನಿನಾಗಿದೆ. ಗುರುಗಳ ಅಪ್ಪನಿ ಪ್ರಕಾರ ನಿಮಗೆಲ್ಲ ಏಳು ಮಂದಿ ಹೆಸರು ಪೂಜ್ಯ ಅಪ್ಪಗಳು ಹೇಳ್ಯಾರ. ಅದನ್ನ ಹೇಳಿದ್ದು ನಿಮ್ಮ ಹೃದಯ ಬಿಚ್ಚಿ ಹೇಳಕತ್ತನು. ಇದೇನು ಸುಳ್ಳಾಗಕ್ಕೆ ಸಾಧ್ಯ ಇಲ್ಲ. ತಮ್ಮ ಲಕ್ಷ್ಯ ತಾವು ಯಾವ ರೀತಿಯಾಗಿ ಪ್ರತಿ ವರ್ಷ ಮಾಡ್ತೀರಿ ಕಾರ್ಯಕ್ರಮ, ಯಾರು ಎದೆಗೊಂದದಿರಿ. ನಿಮ್ಮೆಲ್ಲರ ಭಕ್ತಿ ಪ್ರೀತಿ ಪ್ರೇಮ ಸದಾಕಾಲ ಶ್ರೀಮಠದ ಮೇಲೆ ಇರಲಿ ಅಂತ ಹೇಳುತ್ತಾ ನೀವೆಲ್ಲರೂ ನನ್ನ ಜೊತೆಗಿದ್ದೀರಿ ಅಂತ ನಿನ್ನೆ ನನಗೆ ಗ್ಯಾರಂಟಿ ಆಗಿದೆ. ನಾನು ಏನೇನೋ ತಿಳ್ಕೊಂಡಿದ್ದೆ, ಅಂದ್ರೆ ಯಾರು ಬರ್ತಾರೋ ಇಲ್ಲ ಅಂತ. ನೀವು ಬಂದದ್ದು ನೋಡಿದ್ರೆ ನನಗೆ ಎಷ್ಟು ದುಃಖ ಆಗಿತ್ತು ಅಷ್ಟೇ ನನಗೆ ಸುಖ, ಅಷ್ಟು ಒಳಗೆ ಸ್ವಲ್ಪ ಒಂಥರ ಆನಂದ. ನನ್ನ ದುಃಖದೊಳಗೂ ಭಾಗಿಯದಲ್ಲ. ಹಡದ ಅವನ್ನ ಕಳ್ಕೊಂಡ್ರ, ಹಡದ ಅಪ್ಪನ ಕಳ್ಕೊಂಡ್ರ, ನನ್ನ ಗುರುಗಳನ್ನ ಕಳ್ಕೊಂಡ್ರೆ ಕೂಡ ನೀವೆಲ್ಲ ಅದಿರಲ್ಲ. ನನಗೆ ಬಹಳ ನಿನ್ನ ನಿಜವಾಗ್ಲೂ ಸುಖದ ಜೊತೆಗೆ ದುಃಖನೂ ಆಗಿದೆ. ಅಷ್ಟೇ ನನಗೊಂದು ಧೈರ್ಯ ಬಂದಿದೆ. ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೇಮ ವಾತ್ಸಲ್ಯ ಸದಾಕಾಲ ಹೇಳುತ್ತಾ ಇವತ್ತಿನ ಶ್ರಾವಣ ಮಾಸದ ಮಹಾಮಂಗಲ ಕಾರ್ಯಕ್ರಮದ ಮಹಾಪ್ರಸಾದವನ್ನು ನಮ್ಮ ಸನ್ಮಾನ್ಯ ಆದರಣೀಯ ಇಂಜಿನಿಯರ್ ಆಗಿರ್ತಕ್ಕಂಥ ಸನ್ಮಾನ್ಯ ಸಹೋದರ ಶ್ರೀ ಸಿದ್ದು ಜಂಬಿಗಿ ಅವರು ಜಂಬಿಗಿ ಹಾಗೂ ನನ್ನ ಆತ್ಮೀಯ ಸಹೋದರ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹನುಮಂತ ಜಂಬಿಗಿ ಅವರು ಅವರ ಸಹಪರಿವಾರದವರು ಇವತ್ತಿನ ಮಹಾಪ್ರಸಾದವನ್ನು ಅವರು ಮಾಡಿಸಿದ್ದಾರೆ. ಎಂಥ ಕಾಕ ತಾಳಿ ಅಂತ ಕೇಳಿದರೆ ಬಂಧುಗಳೇ, ಅವ್ರದ ಮಹಾಪ್ರಸಾದ ಅವ್ರು ಮಾಡಿಸಿರ್ತಕ್ಕಂಥ ಮೂರ್ತಿನ ಕಳು ಆಗೈತೆ ಅಂದ್ರೆ ಏನ್ ಕೆಟ್ಟಾಗಿದೆ ಯಾಕೆ ಅನಿಸ್ತೈತಿ. ಆ ಬಂಧುಗಳು ಜಂಬಿಗಿ ಬಂಧುಗಳು ಪಟ್ಟಾಧಿಕಾರ ಸಮಯದೊಳಗೆ ಸುಮಾರು ಆರೂವರೆ ಕೆಜಿ ಖರ್ಚು ಮಾಡಿ ಬಹಳಷ್ಟು ಹಣ ಹಾಕಿ ಕಿರೀಟವನ್ನ ಕೊಟ್ಟಿರ್ತಕ್ಕಂಥ ಎ ಪಿ ಎಂ ಸಿಯ ಮಾಜಿ ಚೇರ್ಮನ್ ಆಗಿದ್ದ ಶ್ರೀಮಠದ ಯಾವತ್ತೂ ಸದ್ಭಕ್ತರಾಗಿರ್ತಕ್ಕಂಥ ನಮ್ಮ ಭೀಮ್ಸಿ ತಳವಾರ ಸಾಕಿ ಮೆಳಿಗೇರಿ ಅವರು ಇಂಥ ಇದೇ ದಿವಸನ ಆಗ್ತೈತೆ ಅಂದ್ರೆ ಅದು ಏನು ನೋಡಿ ಅವ್ರಿಗೆ ಎಷ್ಟು ನೋವು ಹಾಕಿರ್ಬೇಕು. ನನ್ನ ಗೌಡ್ತಿ ಪ್ಲೀಸ್ ಗೌಡ್ತೀರಿ, ಅಳಬೇಡ್ರಿ ಪ್ಲೀಸ್ ಗೌಡ್ತಿ, ಹೇಮ ಅಳಬೇಡ್ರಿ. ಎಂಥ ಕಾಕತಳಿ ಅಂದ್ರೆ ಭಗವಂತ. ಆದರೂ ಭಗವಂತನ ಆಶೀರ್ವಾದ ನಿಮಗೆಲ್ಲ ಇರ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರ ಪ್ರೀತಿ ಪ್ರೇಮ ಸದಾಕಾಲ ಆಶೀರ್ವಾದ ನನ್ನ ತಲೆಯ ಮೇಲೆ ಅಂತ ಹೇಳ್ತಾ ಎರಡು ನುಡಿಗಳು ವಿರಾಮ ಕೊಡ್ತಾ ಇದ್ದೀನಿ.